ನಮಸ್ಕಾರ ಕರ್ನಾಟಕ. ಸಾಕಷ್ಟು ವಿಷಯಗಳ ಬಗ್ಗೆ ಸಮಯ ಸಮಯ ಸಿಕ್ಕಾಗ ನಮ್ಮ ಟೀಮ್ ಎಕ್ಸ್ಪೋಸ್ ಮಾಡಿದಂಥ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ಇದರಿಂದ ನಮಗೇನು ಲಾಭ ಇಲ್ಲ, but still under the public interest ಪ್ರತಿಯೊಂದು ವಿಚಾರವೂ ಕೂಡ ಅಷ್ಟೇ ಈಕ್ವಲ್ ಇಂಪಾರ್ಟೆನ್ಸ್ ಇರುವಂಥ ವಿಚಾರಗಳೇ ನಮ್ಮ ಜೊತೆ ಹಂಚ್ಕೊಳೋದು. ಯಾರೊಬ್ರು ಹಾಕಿದ್ದ ನಮ್ಮ ಬಿ ಜಿ ಎಸ್ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಪ್ರಕಾಶನಾಥ್ ಸ್ವಾಮೀಜಿ ಬಗ್ಗೆ ಫೋಟೋ ಹಾಕಿದ್ದಕ್ಕೆ ಅವನು ಯಾವಾಗ ಹಾಕಿದ್ದ, ಕಾಕಕ್ಕ ಗೂಬಕ್ಕ ಕತೆಗಳನ್ನು ಹೇಳ್ಬೇಡ ಅಂತ. ಕಾಕಕ್ಕ ಗುಬ್ಬಕ್ಕ ಕತೆ ಹೇಳಕ್ಕೆ ನಾನು ಹರಿಕತೆ ಹೇಳೋನು ಅಲ್ಲ, ನೀವು ಯಾರು ಕಿವಿ ಮೇಲೆ ಹೂವು ಇಟ್ಕೊಂಡ್ರು ಅಲ್ಲ. ಕೆಲ್ಸಕ್ಕೆ ಬಾರ್ದವರೆಲ್ಲ ಬಂದಲ್ಲಿ ಒಂದು ಮೆಸೇಜ್ ಹಾಕಿ ಏನೋ ತಮ್ಮ ದೊಡ್ಡಸ್ತಿಕೆಯನ್ನು ತೋರಿಸ್ತಾರೆ. ನಾವು ಕೊಡುವಂಥ ಮಾಹಿತಿಗಳಿಗೆ ನಿಮಗೆ ಹಾಕಬೇಕು ಅಂದರೆ ಹತ್ತಾರು ಜನ ನೂರಾರು ಜನ ಕೆಲಸ ಮಾಡಬೇಕಾಗತ್ತೆ, ಮಾಹಿತಿ ಸಂಗ್ರಹ ಮಾಡಬೇಕಾಗತ್ತೆ, ವೆರಿಫೈ ಮಾಡಬೇಕಾಗತ್ತೆ. ತದನಂತರ ನಿಮ್ಮ ಮುಂದೆ ಅದನ್ನು ವಿಡಿಯೋ ಮಾಡಿ ಹಾಕಿದಾಗ ಬರುವಂಥ ರಿಯಾಕ್ಷನ್ಸಲ್ಲಿ, ಓ ಇಷ್ಟೇನಾ ಕಾಕಾಬ ಗೋಗೋಪ ಕತೆ, ನಿನಗೆ ನಿನಗೆ ಬರಿಯಲ್ಲ ಒಂದು ಕಮೆಂಟ್ ಹಾಕಿ ಏನೋ ಅಂಡು ಬಿಸಿ ಮಾಡ್ಕೊಂಡು ಹೋಗೋರಿಗೆ ಹಂಗೆ ಅಂತಂದರೆ ಒಂದು ಒಂದು ವಿಡಿಯೋನ ಮಾಡಾಕ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ನಮ್ಮ ಪ್ರಥಮ್ ವಿಚಾರದಲ್ಲಿ ಪ್ರಥಮ್ ಪ್ರಥಮ್ ಜೊತೆ ನಡೆದಂಥ ಆ ಒಂದು ಡ್ರ್ಯಾಗರಿಕ ಅಂತ ಘಟನೆ ಏನಿದೆ, ಆತ ನನಗೆ ಫೋನ್ ಮಾಡಿ ಹೇಳ್ದ. ನಾನು ಎರಡು ದಿವಸ ವೆಯ್ಟ್ ಮಾಡಿದೆ, ತದನಂತರ ಅದನ್ನು ಹಾಕ್ಬಿಟ್ಟೆ. ಈಗ ಏನಕ್ಕೆ ಪಬ್ಲಿಕ್ ಡೊಮೇನಲ್ಲಿ ಹಾಕದೆ ಅಂತಂದ್ರೆ, ನಾಳೆ ದಿವಸ ಏನಾದರೂ ಅವನಿಗೆ ಏನಾದರೂ ಕೊಲೆಗಿಲ್ಲೇನೋ ಯಾರನ್ನ ಮಾಡಿದ್ರೆ ಅವ್ರ ಕಡೆಯವರು, ಓಕೆ, ಸೋ ಕಾಲ್ಡ್ ಯಾರ ಬಗ್ಗೆ ಮಾತಾಡಿದ್ದಾನೆ ಯಾರು ಮಾಡಿಬಿಟ್ರೆ ನಾಳೆ ದಿವಸ ಪೊಲೀಸರು ನಿಮ್ಮ ಜವಾಬ್ದಾರಿ ಯಾಕೆ ಸರ್ ನಮ್ಮ ಹತ್ರ ಹೇಳಿಲ್ಲ ಅಂತಂದ್ರೆ, ಸೊ ನನಗೆ ಆ ರೀತಿ ಜವಾಬ್ದಾರಿ ತಗೊಳ್ಳೋ ಅಭ್ಯಾಸ ಇಲ್ಲ. ಆಮೇಲೆ ಇಷ್ಟಕ್ಕೂ ಆ ವಿಚಾರ ನನ್ನ ಹತ್ರ ಪ್ರಥಮ ಹಂಚ್ಕೊಂಡಿಲ್ಲ ಅಂತ ನಾನು ಹೇಳ್ತಾ ಇರ್ಲಿಲ್ಲ. ಏನೋ ಸಂತೋಷ್ ವಿಚಾರನ, ಗರ್ಲ್ ಫ್ರೆಂಡ್ ವಿಚಾರನ, ಮದುವೆ ವಿಚಾರನ, ಲವ್ ವಿಚಾರನ ನಾವು ಹೇಳ್ತಾ ಇರ್ಲಿಲ್ಲ. ಬಟ್ ಇದು ಕೊಲೆ ಆಗುವಂತ ವಿಚಾರ, ಹಾಗಾಗಿ ನಾನು ಅದನ್ನು ಹೇಳ್ಕೊಳ್ಳೇಬೇಕಾಯ್ತು. ಪ್ರಥಮ ಹಾಕಿದ್ದ ನಾನು ಏನೋ ಜಗದೀಶ್ವರ ಹತ್ರ ಹೇಳಿದ್ದಕ್ಕೆ ಅದನ್ನು ಪಬ್ಲಿಕ್ ಮಾಡಿದಾರೆ ಅಂತ. ಎರಡು ದಿವಸ ಆದ್ರೂ ಕಂಪ್ಲೇಂಟ್ ಕೊಡ್ದಂತ ವ್ಯಕ್ತಿ ತಾವು ಪ್ರಥಮ್. ಒಳ್ಳೆ ಹುಡುಗ ಪ್ರಥಮ್ ಅಂತ ಹಾಕೊಂಡಿದ್ದೀರಾ. ನನ್ನ ತಿಲ್ ನನ್ನ ಅಡ್ವೈಸು ಸಿಂಪಲ್, ಒಳ್ಳೆ ಹುಡುಗ ಪ್ರಥಮ್ ಅಂತ ತೆಗೆದುಬಿಟ್ಟು ಮೀಟ್ರ್ ಇಲ್ದಂತ ಹುಡುಗ ಪ್ರಥಮ್ ಅಂತ ಹಾಕೊಳ್ಳಿ. ನೀವು ನಿಮ್ಮನ್ನ ಹೀರೋ ಅಂತ ಹೇಳ್ತೀರಾ, ಸಮಾಜಕ್ಕೊಂದು ಮೆಸೇಜ್ ಕೊಡ್ಬೇಕಂತೀರಾ. ಒಬ್ಬ ಹೀರೋ ಆದೂನು ಇಷ್ಟು ದೊಡ್ಡ ಕ್ರೈಮ್ ಆಗಿದೆ, ಆಗ್ತಾ ಇತ್ತು, ಅತ್ತ ಅವತ್ತೇನೆ ಹೆಚ್ಚು ಕಮ್ಮಿ ಆಗಿದ್ರೆ ಮರ್ಡ್ರೆ ಆಗ್ಬಿಡ್ಬೇಕಾಯ್ತು. ನೀವು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಮೀಟರ್ ಇಲ್ದಂತ ವ್ಯಕ್ತಿ ಒಳ್ಳೆ ಹುಡುಗ ಹೆಂಗಾಗ್ತಾನೆ? ಮೀಟರ್ ಇಲ್ದಂತ ವ್ಯಕ್ತಿ ಪ್ರಥಮ್ ಅಂತ ಹಾಕೊಳ್ಳಿ. ಖಂಡಿತವಾಗಿ ಆ, ಅದಕ್ಕೆ ನೀವು ಫಿಟ್ ಆಗ್ತೀರಾ ಅಂತ ಅನ್ಸುತ್ತೆ. ನೀವು ಕೇಳ್ಬೋದು, ಏನ್ರಿ ನಮ್ಮ ಮೇಲೆ ಮಾಡಿದ್ರೆ ನಮಗೊಂದು ಕಷ್ಟ ಅಂತ. ಒಬ್ಬ ಸಾವಿರಾರು ಒಂದು ಒಂದು ವರ್ಷಕ್ಕೆ ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ. ಅವರು ಮಾನ ಮರ್ಯಾದೆ ಬಿಟ್ಟು ಈ ಸಮಾಜದಿಂದ ಭಯ ಬೀಳದೆ ಬಂದು ಪೊಲೀಸರ ಮುಂದೆ ಕಂಪ್ಲೇಂಟ್ ಕೊಟ್ಟು, ಆ, ನ್ಯಾಯಾಧೀಶರ ಮುಂದೆ ಬಂದು ತಮ್ಮ ಜೊತೆ ಆದಂತ ಅನ್ಯಾಯವನ್ನ, ಆ ನಾಚಿಕೆ ಅಂಜಿಕೆಯನ್ನ ಸೈಡ್ಗಿಟ್ಟು ಹೆಣ್ಮಕ್ಳು ಇರ್ಬೇಕಾದ್ರೆ ಒಂದು ಹೆಣ್ಮಗಳು ಆ, ಅತ್ಯಾಚಾರದ ಕೇಸ್ಗಳನ್ನ ರಿಜಿಸ್ಟರ್ ಮಾಡಿ ಶಿಕ್ಷೆ ಕೊಡಿಸುವಂತ ಸಮಯದಲ್ಲಿ ಒಬ್ಬ ಭೀಮಾ ಸಾವಿರಾರು ಆ, ಕೊಲೆಗಳು, ಅತ್ಯಾಚಾರಗಳನ್ನ ಊತಾಕಿರುವಂತ ವಿಚಾರನ ಭಯ ಬಿದ್ದಿರ ಬಂದು ಮುಂದೆ ನಿಂತ್ಕೊಂಡು ಎಫ್ ಐ ಆರ್ ಮಾಡಿಸುವಂತ ಸಮಯದಲ್ಲಿ ತಮ್ಮನ್ನ ತಾವು ಹೀರೋ, ಒಳ್ಳೆ ಹುಡುಗ, ನಾನೊಬ್ಬ ಸ್ಟಾರ್ ಅಂತ ಹೇಳ್ಕೊಳೋ ಅಂತ ಪ್ರಥಮ್ ಒಂದು ಎಫ್ ಐ ಆರ್ ಮಾಡ್ಲಿಕ್ಕೆ ಹಿಂದೆ ಮುಂದೆ ತೊಳಿತಾನೆ. ತನಗೆ ಜ್ವರ ಬಂದಿದೆ ಅಂತ ಹೇಳ್ತಾನಂತೆ. ನಿಜವಾಗ್ಲೂ ಆ, ನೀವು ಸಮಾಜಕ್ಕೆ ಕೊಡ್ತಾರಂತ ಮೆಸೇಜ್ ಏನು? ನಾವು ಇಷ್ಟು ದಿನ ಪೊಲೀಸವ್ರನ್ನ ಬೈಕಂತ ಇದ್ವಿ, ನಿಮ್ಮಂತವ್ರು ಇದ್ರೆ ಖಂಡಿತವಾಗಿ ನ್ಯಾಯ ಅಲ್ಲಿ ಸಿಗುತ್ತೆ. ನಾಳೆ ದಿವಸ ನಿಮ್ಮನ್ನ ಆ, ಏನೋ ಮರ್ಡರ್ ಮಾಡಾಕರು ಕೂಡ ಯಾರು ಕೇಳೋರಿಲ್ಲ. ಕಾರಣ ಯಾಕೆ ಅಂತಂದ್ರೆ ಆಗದ್ ಬೇಡ, ಬಟ್ ಆಯ್ತು ಅಂತಂದ್ರೆ ನಿಮ್ಮ ಈ ಒಂದು ಭಯನೇ ಅದಕ್ಕೆ ಕಾರಣ ಅಂತ ಹೇಳುತ್ತಾ, ನಾನು ಒಬ್ಬ ನಾಗರಿಕನಾಗಿ, ಒಬ್ಬ ಅಡ್ವೊಕೇಟ್ ಆಗಿ, ಒಬ್ಬ ಒಳ್ಳೆ ಸ್ನೇಹಿತನಾಗಿ ನಾನು ನಿಮ್ಗಾದಂತ ಅನ್ಯಾಯದ ವಿಚಾರವನ್ನ ಮಾ ಸಮಾಜ ಮುಂದೆ ಇಟ್ಟಿದ್ದೀನಿ, ಪೊಲೀಸು ಮತ್ತೆ ಗೌರ್ಮೆಂಟ್ ಮುಂದೆ ಇದ್ದೀನಿ. ಅವ್ರು ಏನ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ನನ್ನಲ್ಲಿ ಯಾವುದು ಕೆಟ್ಟ ಉದ್ದೇಶ ಇರಲಿಲ್ಲ, ನನ್ನಲ್ಲಿ ಒಳ್ಳೆ ಉದ್ದೇಶ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, God bless you Pratham. ಒಳ್ಳೆ ಹುಡುಗ ಪ್ರಥಮ್ ಅಂತ ತೆಗೆದು ಮೀಟರ್ ಇಲ್ಲದಂತ ಹುಡುಗ ಪ್ರಥಮ್ ಅಂತ ಇಟ್ಕೋಪ. Okay, thank you.